NEWS 23 ವೀಕ್ಷಕರಿಗೆ ನಮಸ್ಕಾರಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust KGF taluk ವಾತ್ಸಲ್ಯ ಕಿಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಪ್ರತಿ ತಿಂಗಳು 1000 ರೂಪಾಯಿ ಮಾಶಾಸನ ಪಡೆಯುತ್ತಿರುವ ಫಲಾನುಭವಿಗಳಿಗೆ ಈ ದಿನ ರಾಜ್ಯಾದ್ಯಂತ ವಾತ್ಸಲ್ಯ ಕಿಟ್ ವಿತರಣೆ ಮಾಡಲಾಗುತ್ತಿದ್ದು, ಅದರಲ್ಲಿ ದೈನಂದಿನ ದಿನ ಬಳಕೆಗೆ ಬೇಕಾಗುವ ಸಾಮಗ್ರಿಗಳಾದ ದಿಂಬು, ಚಾಪೆ, ಬಟ್ಟೆ, ಸೀರೆ, ಸೋಪು, ಬಾಚಣಿಕೆ, ಅಡುಗೆ ಸಾಮಗ್ರಿಗಳು, ಕೊಡ, ತಟ್ಟೆ, ಲೋಟ, ಬಾಚಣಿಗೆ ಇನ್ನಿತರ ಸಾಮಗ್ರಿಗಳನ್ನು ಈ ಸದಸ್ಯರಿಗೆ ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ವಾತ್ಸಲ್ಯ ಕಿಟ್ಟನ್ನು ವಿತರಣೆ ಮಾಡಲಾಯಿತು. ಇದೇ ರೀತಿ ತಾಲೂಕಿನಲ್ಲಿರುವ 39 ಮಂದಿಗೆ ವಾತ್ಸಲ್ಯ ಕಿಟ್ ವಿತರಣೆ ಮಾಡಲಾಗಿದೆ. ಮಾನ್ಯ KGF ಯೋಜನಾಧಿಕಾರಿಯಾದಂಥ ಮಹಾದೇವ್ ನಾಯಕ್ ಅವರು ಹಾಗೂ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಯಾದಂಥ ಮಮತಾ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಿಟ್ಟನ್ನು ವಿತರಣೆ ಮಾಡಲಾಗಿತ್ತು. ಹಾಗೆ ತಿಮರಾವತ್ನಹಳ್ಳಿ ಪಂಚಾಯಿತಿಗೆ ಸೇರಿರುವ ಅವು ಮಾಜಿ ಉಪಾಧ್ಯಕ್ಷರಾದಂಥ TM Jayaram ರೆಡ್ಡಿಯವರು ಕೂಡ ಅವರ ಕೈ ಜೋಡಿಸಿ ಆ ಊರಿನಲ್ಲಿರುವ 8 ಜನಕ್ಕೆ ವಾತ್ಸಲ್ಯ ಕಿಟ್ಟನ್ನು ವಿತರಣೆ ಮಾಡುವ ಮೂಲಕ ಅವರು ಕೂಡ ಶ್ರೀ ಕ್ಷೇತ್ರ ಪೂಜ್ಯರಾದಂಥ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ನಮ್ಮ ತಾಲೂಕಿನ ಸುಮಾರು 39 ಅತಿ ನಿರ್ಗತಿಕ ಕುಟುಂಬಗಳಿಗೆ ಬೆಳಗ್ಗೆಯಿಂದ ಇಷ್ಟೊತ್ತಿನವರೆಗೆ ವಾತ್ಸಲ್ಯ ಕಿಟ್ಗಳನ್ನು ಹಸ್ತಾಂತರ ಮಾಡಿದ್ದೇವೆ.
ಧನ್ಯವಾದಗಳು.
ತುಂಬ ಕುಟುಂಬಗಳಿಗೆ ಪಾತ್ರೆ ಕಿಟ್ಗಳನ್ನು ಸಹ ಹಸ್ತಾಂತರ ಮಾಡಿದ್ದೇವೆ. ಉದ್ದೇಶ ಇಷ್ಟೇ, ಪೂಜ್ಯರ ಆಶೀರ್ವಾದದಿಂದ, ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಅವರ ಜೀವನ ಇನ್ನೂ ಹಸನಾಗಲಿ, ಅವರ ಕೊನೆ ಉಸಿರು ತನಕ ನೆಮ್ಮದಿಯ ಜೀವನವನ್ನು ನಡೆಸಲಿ, ಆರೋಗ್ಯಯುತ ಜೀವನವನ್ನು ನಡೆಸಲಿ. ಅದೇ ರೀತಿ ಈ ಕಾರ್ಯಕ್ರಮದ ಪ್ರೇರಣೆಯಿಂದ ಆ ಊರಿನ ಗಣ್ಯರು ಸಹ ಅವರಿಗೆ ಸಹಕರಿಸುವಂತ ಆಗಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಇಂತಹ ನಿರ್ಗತಿಕರಿದ್ರೆ ಧರ್ಮಸ್ಥಳದಿಂದ ಇನ್ನೂ ಹಲವಾರು ಸಹಾಯ ಸೌಲಭ್ಯಗಳನ್ನು ಕೊಡಿಸುವಂತ ವ್ಯವಸ್ಥೆಯು ಪೂಜ್ಯರು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ಏನೇನು ಕೊಡ್ತಿದ್ದೀರಾ ಸರ್?
ಅವರಿಗೆ ಪಾತ್ರೆ ಕಿಟ್ಟಲ್ಲಿ ಕೆಲವರಿಗೆ ಒಂದು ಲಿಮಿಟೆಡ್ ಜನರಲ್ಲಿ ಪಾತ್ರೆ ಕಿಟ್ಗಳು ಸಹ ಕೊಟ್ಟಿದ್ದೇವೆ. ಕೆಲವರು ಅಡುಗೆ ಮಾಡುವಂಥ ಪಾತ್ರೆ ಇಲ್ಲದ್ರೆ ಪಾತ್ರೆ ಕಿಟ್ಗಳನ್ನು, ಅದ್ರ ಜೊತೆ ಸುಮಾರು ಒಂದು 34 ಜನರಿಗೆ ಅವ್ರಿಗೆ ತಲೆದಿಂಬಿರ್ಬೋದು, ಚಾಪೆ ಇರ್ಬೋದು, ಮಹಿಳಾ ಫಲಾನುಭವಿಗಳಾದರೆ ಸಾರಿ ಮತ್ತು ಅವರಿಗೆ ಲಂಗ ಅಥವಾ ಸೋಪು ಬಾಚಣಿಗಿಂಥದ್ದು, ಪುರುಷರಿಗಾದರೆ ಅವ್ರಿಗೆ ಎರಡೆರಡು ಶರ್ಟು ಮತ್ತು ಪ್ಯಾಂಟ್ ವ್ಯವಸ್ಥೆಯನ್ನು ಸಹ ಪೂಜ್ಯರು ಮಾಡ್ತಿದ್ದಾರೆ. ಒಟ್ಟಾರೆ ಅವ್ರ ಇಳಿ ವಯಸ್ಸಿನಲ್ಲಿ ಅವರಿಗೆ ಬಟ್ಟೆ ಬರೆಯ ಕೊರತೆ ಆಗಬಾರ್ದು ಅನ್ನುವಂಥದ್ದು ಪೂಜ್ಯರ ಉದ್ದೇಶ, ಅಮ್ಮನವರ ಉದ್ದೇಶ.
ಇದು ಎಷ್ಟು ದಿನ ಒಳಗಡೆವರೆಗೂ ಕೊಡ್ತೀರಾ, ಹೇಗೆ?
ಸರ್, ಇದು ವರ್ಷದಲ್ಲಿ ಒಂದು ದಿವಸ ವಾತ್ಸಲ್ಯ ಕಿಟ್ ಅಂತ ಮಾಡ್ತೇವೆ. ಇಡೀ ರಾಜ್ಯಾದ್ಯಂತ ಆ ಒಂದು ದಿವಸ ಎಷ್ಟೇ ಕುಟುಂಬ ಇದ್ರೂ ಆ ಒಂದು ದಿವಸದಲ್ಲಿ ನಾವು ವಿತರಣೆ ಮಾಡಿರ್ಬೇಕು. ಮತ್ತು ನಾಳೆ ಮುಂದೂಡುವಂಗಿಲ್ಲ ಇದು. ನಾನು ಇವತ್ತು ರಾತ್ರಿ ಆದ್ರೆ ಎಲ್ಲ ಕುಟುಂಬನ ಮುಗಿಸ್ಲೇಬೇಕು. ಹಾಗೆ ಒಂದು ದಿವಸದಲ್ಲಿ ಇಡೀ ರಾಜ್ಯಾದ್ಯಂತ ವಾತ್ಸಲ್ಯ ಕಿಟ್ಗಳನ್ನ ಮಹಾಶಾಸನ ಫಲಾನುಭವಿಗಳಿಗೆ ವಿತರಣೆ ಮಾಡ್ತಿದ್ದಾರೆ ನಮ್ಮೆಲ್ಲರೂ ಕಾರ್ಯಕರ್ತರು ಸೇರಿ.
ಎಲ್ರಿಗೂ ನಮಸ್ಕಾರ. ಈ ದಿನ ತಿಮ್ರಾವತ್ನಲ್ಲಿ ಗ್ರಾಮದಲ್ಲಿ, ಮುಲ್ವಾಲ್ ತಾಲೂಕು ತಿಮ್ರಾವತ್ನಲ್ಲಿ ಗ್ರಾಮದಲ್ಲಿ ಅಂಗವಿಕಲರಿಗೆ, ನಿರ್ಗತಿಯವರಿಗೆ, ಯಾರೂ ಇಲ್ಲ, ಮಕ್ಕಳಿಲ್ಲ, ಗಂಡ ಇಲ್ಲ, ಅವರಿಗೆ ಮನೆ ಇಲ್ಲ ವಾಸ ಮಾಡೋಕ್ಕೆ, ಅಂಥವ್ರಿಗೆ ನಾವು ಪರಿಶೀಲನೆ ಮಾಡಿ ಮಹದೇವ್ ಸಾರ್ ಹತ್ರ ಕೇಳಿಕೊಂಡಾಗ ಸಾರವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಮನೆ ಮನೆ ಹೋಗಿ ನೋಡಿ ಅವ್ರ ಪರಿಸ್ಥಿತಿ ನೋಡಿ ಸುಮಾರು 10 ಜನಕ್ಕೆ ಒಂದು ತಿಂಗಳಿಗೆ 1000 ರೂಪಾಯಿ ಕೊಡಂಗೆ ಅವರು ಪೂಜ್ಯರಾಗಿರ್ತಕ್ಕಂಥ ನಮ್ಮ ದೇವರಿಗೆ ಸಮಾನ ಆಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಅವರ ಒಂದು ಧರ್ಮಸ್ಥಳದ ಆ ದೇವರ ಆಶೀರ್ವಾದದಿಂದ ನಮ್ಮ ಬಡವರಿಗೆ ಅವರು ಸಹಾಯ ಮಾಡಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ನಮ್ಮ ಪರವಾಗಿಯೂ ವೀರೇಂದ್ರ ಹೆಗ್ಗಡೆ ಸಾಹೇಬರಿಗೆ, ಆ ಸ್ವಾಮಿಯವರಿಗೆ ಇನ್ನೂ ಒಳ್ಳೆಯ ಶಕ್ತಿ ಕೊಡಲಿ, ದೇವರು ಒಳ್ಳೇದು ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತು ಇಲ್ಲಿ ಇವಾಗ 10 ಜನಕ್ಕೆ ನಮ್ಮ ತಿಮ್ರಾವತ್ನಳ್ಳಿ ಗ್ರಾಮದಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಇವರೆಲ್ಲ ಇದ್ದಾರೆ, ಯಾರೂ ಇಲ್ಲ, ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ, ಇಂಥವರು 10 ಜನ ಇದ್ದಾರೆ. ಅಂಥವರಿಗೆ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು 1000 ರೂಪಾಯಿ. ಇಂಥದ್ದೇನಾದರೂ ಇದ್ದರೆ ಕಿಟ್ಟು, ಈ ದಿನ ಕಿಟ್ಟು, ಸ್ಯಾರಿ, ಚಾಪೆ, ದಿಂಡು, ಬಾಚಣಿಗೆ, ಸೋಪು, ಫುಡ್ ಕಿಟ್ಟು ಎಲ್ಲ ಕೊಡ್ತಾ ಇದ್ದಾರೆ. ಇದು ಎಲ್ಲ ತುಂಬ ಒಳ್ಳೆಯ ಕೆಲಸ. ಸಂಸ್ಥೆಯಲ್ಲಿ ತುಂಬ ತುಂಬ ಇದು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ನಮ್ಮ ಪರವಾಗಿ ನಮ್ಮ ಸೇವೆ ಮಾಡ್ತಾ ಇರ್ತಕ್ಕಂಥ ಈ ಫೀಲ್ಡ್ ಅಧಿಕಾರಿಯಾಗಿರ್ತಕ್ಕಂಥ ಮಹಾದೇವ್ ಸರ್ಗೂ ನಾವು ನಮ್ಮ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.